ನಮಸ್ಕಾರ ಪ್ರಿಯ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ mister super plus YouTube channel ಅನ್ನ. ಜಾನ್ಮನೆ ಪಂಚಾಯಿತಿಯ ನಿರ್ಲಕ್ಷ್ಯಕ್ಕೆ ಬಡವಳ ಮನೆಯ ಒಳ ತುಂಬುತ್ತಿದೆ ಮಳೆಯ ನೀರು. ಹೌದು, ಶಿರಸಿ ತಾಲೂಕಿನ ಜಾನ್ಮನೆ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇದು ಎರಡನೇ ಬಾರಿಗೆ ನಡೆಯುತ್ತಿರುವಂತಹ ಬೇಸರದ ಘಟನೆಯಾಗಿದೆ. ಮನೆಯ ಅಂಗಳಕ್ಕೆ ಬರುತ್ತಿದೆ ಹೊರ ಹೋಗಬೇಕಿದ್ದ ಗಟಾರದ ನೀರು. ರಭಸವಾಗಿ ಮಳೆ ಬಂತಂದರೆ ಸಾಕು, ಗಟಾರ ತುಂಬಿ ಹರಿದು ಬರುವ ನೀರು ವಯಸ್ಸಾದ ದಂಪತಿಗಳಾದ ಸುಸನ್ ಸತ್ಯಾಂಗ ಫರ್ನಾಂಡಿಸ್ ರವರ ಮನೆಯ ಅಂಗಳದಲ್ಲಿ ತುಂಬಿ ಹರಿಯುತ್ತಾ ಮನೆಯವರಿಗೆ ಅಪಾಯ ತಂದೊಡ್ಡಿದೆ. ಕಳೆದ ಬಾರಿ ಇದೇ ರೀತಿ ಆದಾಗ ಆ ಸಂದರ್ಭದಲ್ಲಿ ಈ ದಂಪತಿಗಳಿಗೆ ಶೌರ್ಯ ತಂಡದವರು ಬಂದು ನೆರವಾಗಿದ್ರು. ಆದರೆ ನಿನ್ನೆ ನಡೆದಂತಹ ಘಟನೆ ಮತ್ತೆ ಮನೆಯವರನ್ನ ಬೆಚ್ಚಿಬೀಳಿಸಿದೆ. ಇದಕ್ಕೆಲ್ಲ ಯಾರು ಹೊಣೆ? ಜಾನ್ಮನೆ ಪಂಚಾಯಿತಿಯವರು ಅರೆಬರೆ ಕೆಲಸ ಮಾಡಿ ಸಣ್ಣ ಗಾತ್ರದ ಪೈಪ್ ಜೋಡಿಸಿದ್ದೇ ನೀರು ಮನೆಯ ಒಳಗೆ ನುಗ್ಗಲು ಕಾರಣವಾಗಿದೆ ಎಂದು ಗ್ರಾಮಸ್ಥರು ಹೇಳಿಕೊಳ್ಳುತ್ತಿದ್ದಾರೆ. ಇನ್ನೂ ಕೆಲವು ಗ್ರಾಮಸ್ಥರು ಪಂಚಾಯಿತಿಯ ನಿರ್ಲಕ್ಷ್ಯಕ್ಕೆ ಯಾರು ಹೊಣೆ ಎನ್ನುತ್ತಿದ್ದಾರೆ. ಅದೇನೇ ಇರಲಿ, ಈ ಸಮಸ್ಯೆ ಮುಂದೆ ದೊಡ್ಡ ಅನಾಹುತ ಮಾಡುವ ಮೊದಲೇ ತಾಲೂಕಾಡಳಿತ ಈ ಬಗ್ಗೆ ಎಚ್ಚೆತ್ತುಕೊಳ್ಳುವುದು ತುಂಬಾ ಸೂಕ್ತ ಎನಿಸುತ್ತೆ.